ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಸಿಂಧುವಳ್ಳಿ ಅಕ್ಬರ್. ಏನು ಇವತ್ತು ವಿಡಿಯೋದ ವಿಚಾರ ಅಂದರೆ, ನೋಡಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನು ವಿಶ್ವಗುರು ಅಂತಾರೆ, ಹೌದಾ? ಅವರ ವಿಶ್ವಗುರು ಪಾಂಡಿತ್ಯವನ್ನು ಯಾವುದೇ ವಿಶ್ವವಿದ್ಯಾನಿಲಯಗಳಲ್ಲಿ ಅವರು ಪ್ರದರ್ಶನ ಮಾಡಿಲ್ಲ, ವಿದ್ಯಾರ್ಥಿಗಳನ್ನು ಕುರಿತು ಅವರು ಯಾವುದೇ ಚರ್ಚೆ ಸಭೆ ಮಾಡಿಲ್ಲ. ಆದರೂ ಅವರು ವಿಶ್ವಗುರು. ನಮ್ಮ ಇದಕ್ಕಿಂತ ಪೂರ್ವ ಪ್ರಧಾನಿ ನೋಡಿ, ಇನ್ನೊಂದು ನಮ್ಮ ಪ್ರಧಾನಮಂತ್ರಿಗಳ ಒಂದು ಅಭ್ಯಾಸ ಏನಪ್ಪ ಅಂದರೆ, ಯಾವುದೇ ಸಮಸ್ಯೆ ಬರಲಿ, ಲೋಪದೋಷ ಆಗಲಿ, ಪ್ರಥಮ ಪ್ರಧಾನಮಂತ್ರಿನ ಹಿಡಿದು ಅವ್ರಿಗಿಂತ ಮುಂಚೆ ಇದ್ದ ಪ್ರಧಾನಮಂತ್ರಿಗಳ ಬಗ್ಗೆ ಎಲ್ಲ ಟೀಕೆ ಟಿಪ್ಪಣಿ ಮಾಡ್ತಾರೆ. ಆದರೆ ಇವರೇ ಸ್ವತಃ ಉದ್ಘಾಟನೆ ಮಾಡಿರುವಂಥ ಸೇತುವೆಗಳು ಕುಸಿದು ಬಿದ್ದಿದ್ದಾವೆ. ನಾ ಖಾವುಂಗ ನಾ ಖಾನೆ ದೋಂಗ ಅಂತಾರೆ. 21 ಕೋಟಿಯ ಖರ್ಚಿನಲ್ಲಿ ಕಟ್ಟಿದ್ದಂತಹ ಒಂದು ನೀರಿನ ಟ್ಯಾಂಕಿ ಕುಸಿದು ಬೀಳುತ್ತೆ. ಕಾಂಗ್ರೆಸ್ ಆಡಳಿತದಲ್ಲಿ ಕಟ್ಟಂತಹ ಒಂದು ನೀರಿನ ಟ್ಯಾಂಕ್ನ ಕೆಡುವಕ್ಕೆ JCBನ ಟ್ಯಾಂಕಿಯ ಮೇಲೆ ಹತ್ತಿಸ್ತಾರೆ. ಅಂದ್ರೆ ನೋಡಿ, ಮಾತುಗಳಲ್ಲಿ ನಾವು ಹೇಳೋದಲ್ಲ, ವಾಸ್ತವದಲ್ಲಿ ಅದನ್ನ ಕಾರ್ಯಗತ ಅಂತ ಬಂದಾಗ ಪ್ರಶ್ನೆ ಮಾಡಬೇಕು. ಯಾಕೋ ಗೊತ್ತಿಲ್ಲ, ಹಿಂದಿನ ಸರ್ಕಾರಗಳು ಏನಾದರೂ ಡೀಸೆಲ್ ಪೆಟ್ರೋಲ್ ಬೆಲೆ 2 ರೂಪಾಯಿ 3 ರೂಪಾಯಿ ಏರಿಸಿದ್ರೆ ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತು ಏನೆಲ್ಲ ಬೆಳವಣಿಗೆಗಳಾದ್ರೂ ಕೂಡ ಸಮರ್ಥಿಸ್ಕೊಳ್ತೀವಿ. ಏನು ಅಂದ್ರೆ, ಯಾರೋ ಒಂದಷ್ಟು ವಿಡಿಯೋಗಳಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ದಾರೆ, ಗ್ಯಾಸ್ ಬೆಲೆ 5,000 ಅಲ್ಲ 5,000 ಆದರೂ ನಮಗೆ ಮೋದಿಜಿ ಬೇಕು, ಪೆಟ್ರೋಲ್ ಬೆಲೆ 100 ಅಲ್ಲ 1,000 ಆದರೂ ನಮ್ಗೆ ಅವರೇ ಬೇಕು ಅಂತ. ನೋಡಿ, ಇದಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಭಾವನಾತ್ಮಕ ವಿಚಾರಗಳಿಗೆ ಅಲ್ಲ, ಅಥವಾ ವೈಯಕ್ತಿಕವಾಗಿ ವ್ಯಕ್ತಿನ ಅಲ್ಲ, ಆ ನಮ್ಮ ವ್ಯವಸ್ಥೆಯಲ್ಲಿ ಯಾರು ಸುಧಾರಣೆ ತರ್ತಾರೆ, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಅನ್ನುವಂಥದ್ದನ್ನ ಮಾಡುವಂಥದ್ದು. ಕೇವಲ ಧಾರ್ಮಿಕ ವಿಚಾರಗಳಲ್ಲಿ ಭಾವನಾತ್ಮಕ ಭಾಷಣ ಮಾಡಿದ ತಕ್ಷಣ ನಾವು ಅವರನ್ನ ಉತ್ತಮ ವ್ಯಕ್ತಿ ಅಂತ ಒಪ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಇದೇ ನಮ್ಮ ಮನಮೋಹನ್ ಸಿಂಗ್ ಅವ್ರನ್ನ ಟೀಕೆ ಮಾಡುತ್ತಾರೆ. ಅವರು ಬರೆದಂತಹ ಪುಸ್ತಕಗಳು ವಿದೇಶದ ವಿಶ್ವವಿದ್ಯಾನಿಲಯಗಳಲ್ಲಿ ಪಾಠ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿಯ ಘನತೆ, ಆ ಒಂದು ವ್ಯಕ್ತಿಯ ಅರ್ಹತೆ ಏನು ಅನ್ನೋದನ್ನ ನಾವು ಅರ್ಥಕೋಬೇಕು. ನಾನು ಇದನ್ನೇ ಹೇಳ್ತಾ ಇರೋದು. ನೋಡಿ, ಇನ್ನೊಂದು ಹಾಸ್ಯಾಸ್ಪದ ವಿಚಾರ ಏನಪ್ಪಾ ಅಂದ್ರೆ, ಕೊರೋನಾ ಬಂದಂತ ಸಂದರ್ಭದಲ್ಲಿ ತಟ್ಟೆ ಬರೀರಿ ಅಂತ ಹೇಳ್ತಾರೆ ಅಂದ್ರೆ ಅದನ್ನ ನಾವು ಪ್ರಶ್ನೆನೇ ಮಾಡಲ್ಲ, ಹಾಗೂ ವರ್ತಿಸ್ತೀವಿ. ಯಾಕೆ? ದೇಶದ ಪ್ರಧಾನಮಂತ್ರಿ ಹೇಳಿದಾರೆ ನಾವು ಮಾಡ್ತೀವಿ ಅಂತ. ಇದೆಲ್ಲ ಯೋಚನೆ ಮಾಡಿದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಏನು ಅನ್ನೋದನ್ನು ನಾವು ಆಲೋಚನೆ ಮಾಡದೆ ಅವ್ರು ಹೇಳಿದ್ದಾರೆ ಮಂತ್ರಮುಗ್ಧರಾಗಿ, ಏನು ಪ್ರಶ್ನಾತೀತರಲ್ಲ ಯಾರುವೆ. ಸರಿ ತಪ್ಪನ್ನ ಆಲೋಚನೆ ಮಾಡುವಂಥ ಪ್ರಬುದ್ಧತೆ ಪ್ರಜೆಗಳಲ್ಲಿ ಬರಬೇಕು. ಯಾರೇ ಆಗಿರ್ಬೋದು, ಏನೇ ಆಗಿರ್ಬೋದು, ವಿಚಾರ ತಪ್ಪು ಅಂದ್ರೆ ವಿರೋಧ ಮಾಡ್ತಕ್ಕಂಥದ್ದೇ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಸುಂದರವಾದಂತಹ ಒಂದು ಅದೊಂದು ಅವಕಾಶ. ಅದೊಂದು ನಮಗಿರ್ತಕ್ಕಂತಹ ಒಂದು ಈ ದೇಶದ ಸಂವಿಧಾನ ಏನು ಹೇಳುತ್ತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಎಲ್ಲರಿಗೂ ಸಮಾನವಾಗಿ ನೋಡುವಂತ ಒಂದು ಸಮಾನತೆ ಇರ್ಬೋದು, ಸರ್ವಧರ್ಮ ಸಮನ್ವಯತೆ, ಧರ್ಮ ನಿರಪೇಕ್ಷತೆ, ಭ್ರಾತೃತ್ವ ಭಾವನೆ ಎಲ್ಲವೂ ಕೂಡ ಅದರಲ್ಲಿ ಅಡಗಿದೆ. ನಾವು ಆ ಒಂದು ಇಡೀ ಸಂವಿಧಾನ ಓದದೇ ಇದ್ರು ಆ ಪೀಠಿಕೆಯ ಒಂದೊಂದು ಅಂಶನೂ ಅರ್ಥ ಮಾಡ್ಕೊಂಡ್ರೆ ವಿವಿಧತೆಯಲ್ಲಿ ಏಕತೆ ಕಂಡ್ಕೊಂಡಿರ್ತಕ್ಕಂಥ ಈ ದೇಶದಲ್ಲಿ ಇವತ್ತಿಗೂ ಕೂಡ ನಾವು ಕಚ್ಚಾಡ್ತಾ ಇರೋದು ಯಾವ ವಿಚಾರಕ್ಕೆ? ಧರ್ಮ, ಜಾತಿ, ಇದೇ ಜಗಳ ಜಂಜಾಟದಲ್ಲಿ ನಮ್ಮ ಬಾರ್ಡ್ರಲ್ಲಿ ಹೋಗಿ ಸೈನಿಕರು ಹೊಡೆದಾಡಿ ನಮ್ಮ ದೇಶನ ರಕ್ಷಣೆ ಮಾಡ್ತಾರೆ. ಆಂತರಿಕವಾಗಿ ನಾವು ಇಲ್ಲಿ ಕಚ್ಚಾಡ್ತಾ ಇದ್ದೀವಿ. ಇನ್ನೊಂದು ಶಿಕ್ಷಣದ ಬಗ್ಗೆ ನಾವೇನಾದ್ರೂ ಆಸಕ್ತಿ ತೋರ್ತಾ ಇದ್ದೀವ? ಆರೋಗ್ಯ ವ್ಯವಸ್ಥೆಯಲ್ಲಿ ಸುಧಾರಣೆ ತಂದಿದ್ದೀವ? ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ದೇಶ ಎಷ್ಟು ಮುಂದುವರೆದಿದೆ? ಇವೆಲ್ಲ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಎಷ್ಟು ಹಿನ್ನಡೆ ಕಾಣ್ತಾ ಇದ್ದೀವಿ ಅನ್ನೋದನ್ನ ಅರ್ಥಕೊಂಡು ಮಾತಾಡಬೇಕು ಅಂತ ನಾನು ಹೇಳ್ತೀನಿ. ಯಾವುದೇ ವಿಚಾರದಲ್ಲಿ ಭಾವನಾತ್ಮಕ ಆಗೋದಕ್ಕಿಂತ ಸತ್ಯಾಸತ್ಯತೆಗಳ ಮೇಲೆ ಹೋಗಬೇಕು ನಮ್ಮ ಆಲೋಚನೆ.